ಇದು ಹುಡುಗಿ ಡೈಲಿ ಹೊಟ್ಟೆ ನೋವು ಅಂತ ಹೇಳ್ತಾ ಇದ್ದಾಳೆ. ಹೌದು.
ಈಗ ಉಂಟಾ? ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದ ಪೀಠಕ್ಕೆ ಬಂದಿದ್ದೇನೆ. ಈ ಮಗುವಿನ ಆರೋಗ್ಯಕ್ಕಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಮಗುವಿನ ಹೊಟ್ಟೆಯಲ್ಲಿ ಓಡುವಂತ ನೋವನ್ನುಂಟು ಮಾಡುವ ರೋಗಾತ್ಮ ಶಕ್ತಿಯನ್ನು ಈಗಲೇ ಹೊರದಬ್ಬುತ್ತಾ ಇದ್ದಾನೆ. ಹೊಟ್ಟೆ ಫ್ರೀ ಆಗಲಿ, ಎಲ್ಲ ನೆಗೆಟಿವ್ ಸ್ಪಿರಿಟ್ಗಳು ಬಿಟ್ಟು ಹೋಗಲಿ. Out in the name of Jesus. Free ಆಗಲಿ. ಹೊಟ್ಟೆ ನೋವುಂಟುವ ದುರಾತ್ಮ ಶಕ್ತಿ ಅಳಿಯಲಿ. ಯೇಸುವಿನ ಬಾಸುಂಡೆಗಳ ಮೂಲಕ ಈ ಮಗು ಗುಣವಾಯಿತು. ಯೇಸುವಿನ ಬಾಸುಂಡೆಗಳ ಮೂಲಕ ಈ ಮಗುಗೆ ಗುಣವಾಯಿತು. ಈ ಶರೀರದಿಂದ ನೋವು ಬರಕೂಡದು, ತಿರುಗಿ ಹೊಟ್ಟೆ ನೋವು ಬರಕೂಡದು. ಫ್ರೀ ಆಗಲಿ ಯೇಸು ನಾಮದಲ್ಲಿ. Out in the name of Jesus. ಸೌಖ್ಯವಾಗಲಿ, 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 ಸೌಖ್ಯವಾಗಲಿ ಯೇಸು ನಾಮದಲ್ಲಿ. ಈಗ ಉಂಟಾ ನೋಡು, ನೋವು ಉಂಟಾ
ಇಲ್ಲ, ಈಗ ಹೋಯ್ತು, ಬಂದಾಯ್ತು,
ನೋಡು, ಚೆಕ್ ಮಾಡಿ, ಚೆಕ್ ಮಾಡಿ, ಒತ್ತಿ ಒತ್ತಿ.
ಬಂದಾಯ್ತು.
ಬಂದಾಯ್ತಾ? ಹೋಯ್ತಾ? ಯಾರು ಗುಣ ಮಾಡಿದ್ದು?
ಯೇಸು ಸ್ವಾಮಿ.
ಯೇಸುವಿಗೆ ವಂದನೆ ಹೇಳಿ, ಯೇಸುವಿಗೆ ಸ್ತೋತ್ರ.
ಯೇಸುವಿಗೆ ಸ್ತೋತ್ರ.
Okay, okay, okay.
ನಿಮ್ಮದು ಹೆಸರೇನು?
ಫ್ರಾನ್ಸಿಕಾ.
ನೀವು ಎಲ್ಲಿಂದ ಬಂದಿದ್ದೀರಿ?
ನಾವು ಯಲ್ಲಾಪುರ.
ನಿಮ್ಗೆ ಏನಾಗಿತ್ತು?
ನಮಗೆ ಹೊಟ್ಟೆ ನೋವಿತ್ತು, ಸಣ್ಣವಳಿರುವಾಗದಿಂದಾನೇ ಹಾಗೇನಿತ್ತು.
ಮದ್ದು ಮಾಡಿದ್ದೀರಾ?
ಹೌದು, ಮದ್ದು ಮಾಡಿ ಆಗಿತ್ತು. ಮತ್ತು ಊರಲ್ಲಿ ಇಲ್ಲಿ ಎಲ್ಲ ಆಸ್ಪತ್ರೆಗೆ ತೋರಿಸಿ ಆಗಿತ್ತು, ಎಂತ ಸಹ ಹೇಳಿಲ್ಲ, ಮಾತ್ರೆ ಕೊಟ್ಟರು.
ಈಗ ಪ್ರೇಯರ್ ಮಾಡುವಾಗ ಏನಾಯಿತು?
ಪ್ರೇಯರ್ ಮಾಡುವಾಗ ಒಂಥರ ಆಯಿತು, ಆಮೇಲೆ ಸರಿ ಆಯಿತು.
ಸಂಪೂರ್ಣ ಗುಣ ಆಗಿದೆಯಾ ನಿಮಗೆ?
ಹೌದು, ಸರಿಯಾಗಿದೆ.